Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. 30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ಬೆಳಗಾವಿ ಗಡಿಭಾಗ ಸೇರಿದಂತೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ನಿರಂತರ ಮಳೆಯಿಂದ ಅಂತಾರಾಜ್ಯ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಹಿರಣ್ಯಕೇಶಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂತಹ ಸಂಕೇಶ್ವರದಿಂದ ಮಹಾರಾಷ್ಟ್ರದ ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಪಾಯ ಮಟ್ಟದ ಸೇತುವೆಯಲ್ಲಿ ಈಗ ಜನಸಾಮಾನ್ಯರು ಸಂಚರಿಸುತ್ತಿದ್ದಾರೆ. ಇನ್ನು ಜಲಾವೃತಗೊಂಡಿರುವಂತಹ ಸೇತುವೆ ಬಳಿ ಯಾವುದೇ ಪೊಲೀಸ್ ಸಿಬ್ಬಂದಿ ಕೂಡ ಇಲ್ಲ, ಬ್ಯಾರಿಗೇಟ್ಗಳನ್ನ ಕೂಡ ಅಳವಡಿಸಿಲ್ಲ. ಹುಕ್ಕೇರಿ ತಾಲೂಕಿನ ತಹಶೀಲ್ದಾರ್ ಪ್ರವಾಸ ಇನ್ನು ಈ ಪ್ರವಾಹ ಏನೇನು ಬಂದಿದೆಯಲ್ಲ ಈ ಪ್ರದೇಶಗಳಿಗೆಲ್ಲವೂ ಕೂಡ ಭೇಟಿ ಕೊಡಬೇಕು, ಭೇಟಿ ಕೊಡದೆ ಈಗ ನಿರ್ಲಕ್ಷ್ಯವನ್ನ ವಹಿಸಿದ್ದಾರೆ ಅನ್ನೋದಾಗಿ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧಾರಾಕಾರ ಮಳೆಗೆ ಗಡಿಭಾಗದ ಪ್ರಸಿದ್ಧ ನರಸಿಂಹವಾಡಿಯ ದತ್ತ ಮಂದಿರಕ್ಕೆ ಜಲ ದಿಗ್ಬಂಧನವಾಗಿದೆ. ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ನರಸಿಂಹವಾಡಿಯ ಪಂಚಗಂಗಾ ಹಾಗೂ ಕೃಷ್ಣಾ ನದಿಯ ಸಂಗಮ ಸ್ಥಳದಲ್ಲಿ ಪೂಜಾ ಕಾರ್ಯ ಈಗ ನೆರವೇರಿಸಲಾಗ್ತಿದೆ. ದತ್ತ ಮಂದಿರದ ದಕ್ಷಿಣ ದ್ವಾರದ ಬಳಿ ಭಕ್ತರು ಪುಣ್ಯ ಸ್ನಾನವನ್ನು ಮಾಡ್ತಿದ್ದಾರೆ. ನೀರಿನ ಮಧ್ಯೆನೇ ಭಕ್ತಾಭಿಮಾನಿಗಳು ಪೂಜಾ ಕೈಕಾರ್ಯಗಳನ್ನ ನಡೆಸುತ್ತಿದ್ದಾರೆ. ನೀರಿನ ಅಪಾಯ ಮಟ್ಟದಲ್ಲಿ ಹೋಗದಂತೆ ಈಗ ದೇವಸ್ಥಾನ ಸುತ್ತಮುತ್ತ ಕಟ್ಟೆಚ್ಚರಿಕೆಯನ್ನ ವಹಿಸಲಾಗಿದೆ.
बुडा बुडा की.
नरसिंहवाडी येथील दक्षिणद्वार सोहळ्यासाठी गेली 4 वर्ष मी प्रयत्न करत होतो, पण यावर्षी आता हा योग आलेला आहे. हीच महाराजांचीच कृपा आहे.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಭಾರೀ ಮಳೆಯ ಹಿನ್ನೆಲೆ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಬಸವಸಾಗರ ಡ್ಯಾಂನಿಂದ 65,000 ಕ್ಯೂಸೆಕ್ ನೀರನ್ನ ಕೃಷ್ಣಾ ನದಿಗೆ ಬಿಡುಗಡೆ ಮಾಡಲಾಗಿದೆ. 33.33 ಟಿಎಂಸಿ ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಇವತ್ತು 26.50 ಟಿಎಂಸಿ ನೀರು ಸಂಗ್ರಹವಾಗಿದ್ದು, ಜಲಾಶಯಕ್ಕೆ 70,000 ಕ್ಯೂಸೆಕ್ ನೀರಿನ ಒಳಹರಿವು ಹೆಚ್ಚಾಗಿದೆ. ನದಿ ತೀರದ 80 ಗ್ರಾಮಗಳು ಪ್ರವಾಹಕ್ಕೆ ತುತ್ತಾಗಲಿದೆ ಅಂತ ಈಗ ಗುರುತಿಸಲಾಗಿದೆ. ಇನ್ನು ಗ್ರಾಮಸ್ಥರಿಗೆ ನದಿ ತೀರಕ್ಕೆ ತೆರಳದಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲಾ ಸೂಚನೆಯನ್ನ ಕೊಟ್ಟಿದ್ದಾರೆ.
ನದಿಗಳು ಹರ್ಕೊಂಡು ಹೋಗೋದ್ರಿಂದ ಈ ನದಿಗಳ ಸುತ್ತಮುತ್ತಲಿರತಕ್ಕಂಥದ್ದು ಸುಮಾರು 80 ಗ್ರಾಮಗಳನ್ನು ನಾವು ಗುರುತಿಸಿಕೊಂಡಿದ್ದೇವೆ. ಸೊ ಹಿಂದಿನ ಫ್ಲಡ್ ರೆಕಾರ್ಡ್ಸ್ ಎಲ್ಲ ನೋಡ್ಕೊಂಡಿದ್ದಾಗ ಈ 80 ಗ್ರಾಮಗಳು ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದ್ದಾಗ ಅಥವಾ ನಮ್ಮ ಭೀಮಾ ಮತ್ತು ನಾರಾಯಣಪುರ ಡ್ಯಾಮಿಂದ ನೀರು ಬಿಡುಗಡೆ ಆಗಿದ್ದಾಗಲೂ ಸಹ ಆಗುವಂಥ ಸಂಭವ ಇರುತ್ತೆ ಅಂತ 80 ಗ್ರಾಮಗಳನ್ನ ನಾವು ಗುರುತಿಸ್ಕೊಂಡು 80 ಗ್ರಾಮಗಳಿಗೂ ಸಹ ನಾವು ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಈಗಾಗಲೇ ನೋಡಲ್ ಅಧಿಕಾರಿಗಳೆಲ್ಲರೂ ಸಹ ಒಂದು ಸುತ್ತಿನಲ್ಲಿ ಅವರು ವಿಸಿಟ್ ಮಾಡಿಕೊಂಡು ಬಂದಿದ್ದಾರೆ.
ಮಲೆನಾಡು ಚಿಕ್ಕಮಗಳೂರಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಜಿಲ್ಲೆಯ 57 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿಲ್ಲಾಡಳಿತ ಕಟ್ಟೆಚ್ಚರವನ್ನು ವಹಿಸಿದೆ. 164 ಸೇತುವೆ ಹಾಗೂ 51 ಕಾಲುವೆ ಸಂಕಗಳ ಮೇಲೆ ಹೆಚ್ಚಿನ ನಿಗಾವನ್ನು ವಹಿಸಲಾಗಿದೆ. ಪ್ರಮುಖವಾಗಿ ಈ ಹಿಂದೆ ಸಂಭವಿಸಿದ್ದಂತಹ ಭೂಕುಸಿತಗಳ ಅನ್ವಯ 163 ದುರ್ಬಲ ಪ್ರದೇಶಗಳಿಂದ ಗುರುತಿಸಿ ಹೆಚ್ಚಿನ ನಿಗಾವನ್ನ ವಹಿಸಲಾಗಿದೆ. ವಿಪತ್ತು ಪ್ರದೇಶಗಳ ವ್ಯಾಪ್ತಿಯಲ್ಲಿ 75 ಕಾಳಜಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಪ್ರವಾಹದ ವೇಳೆ ತುರ್ತು ಸಂದರ್ಭವನ್ನ ಈ ಹೊತ್ತಿನಲ್ಲಿ ಕಾರ್ಯನಿರ್ವಹಿಸುವುದಕ್ಕೆ 180 ಈಜುಗಾರರು, 330 ಸ್ವಯಂ ಸೇವಕರನ್ನ ನಿಯೋಜಿಸಲಾಗಿದೆ. ಕೆಆರ್ಎಸ್ ಡ್ಯಾಂನಿಂದ 35,000 ಕ್ಯೂಸೆಕ್ಗೂ ಅಧಿಕ ನೀರನ್ನ ಕಾವೇರಿ ನದಿಗೆ ಈಗ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ಕಾವೇರಿ ನದಿ ಪಾತ್ರದ ಜನರಿಗೆ ಪ್ರವಾಹದ ಭೀತಿ ಎದುರಾಗಿದೆ. ಶ್ರೀರಂಗಪಟ್ಟಣದ ಸುತ್ತಮುತ್ತಲಿನ ಈ ನದಿಯ ದಂಡೆ ಬಳಿ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿದೆ. ಪಶ್ಚಿಮ ವಾಹಿನಿ, ಸ್ನಾನಘಟ್ಟ ಹಾಗೂ ಮಂಟಪಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಳುಗಡೆಯಾಗಿದೆ. ಕಾವೇರಿ ನದಿ ನೀರು ರಭಸವಾಗಿ ಹರಿತಾ ಇದ್ದು, ಮುಂಜಾಗ್ರತಾ ಕ್ರಮವಾಗಿ ಪಶ್ಚಿಮ ವಾಹಿನಿಯಲ್ಲಿ ಪಿಂಡ ಪ್ರದಾನಕ್ಕೆ ಬ್ರೇಕ್ ಹಾಕಲಾಗಿದೆ. ನದಿ ದಡಕ್ಕೆ ಹೋಗದಂತೆ ಶ್ರೀರಂಗಪಟ್ಟಣದ ತಹಶೀಲ್ದಾರ್ ನಿಷೇಧಾಜ್ಞೆಯನ್ನ ಜಾರಿ ಮಾಡಿ ಆದೇಶವನ್ನ ಹೊರಡಿಸಿದ್ದಾರೆ. ಮಲೆನಾಡಿನಲ್ಲಿ ಮಳೆಯ ಆರ್ಭಟದಿಂದ ರಾಜ್ಯ ಹೆದ್ದಾರಿ 26ರಲ್ಲಿ ಮರ ಉರುಳಿ ಬಿದ್ದುಬಿಟ್ಟಿದೆ. ಶಿವಮೊಗ್ಗ ತಾಲೂಕಿನ ಮಂಡಗಟ್ಟ ಬಳಿ ಈ ಘಟನೆ ನಡೆದಿದೆ. ಶಿವಮೊಗ್ಗ ಮತ್ತು ಹೊಸನಗರಕ್ಕೆ ಸಂಪರ್ಕವನ್ನ ಕಲ್ಪಿಸುವ ರಾಜ್ಯ ಹೆದ್ದಾರಿ 26ರಲ್ಲಿ ರಸ್ತೆಯ ಮೇಲೆ ಮರ ಬಿದ್ದು ವಾಹನ ಸಂಚಾರಕ್ಕೆ ಸಮಸ್ಯೆ ಆಗಿದೆ. ಒಂದೇ ಒಂದು ರಸ್ತೆ ಈಗ ದ್ವಿಮುಖವಾಗಿ ವಾಹನಗಳು ಸಂಚರಿಸ್ತಾ ಇದೆ. ಇನ್ನು ತೀರ್ಥಹಳ್ಳಿ ತಾಲೂಕಿನಲ್ಲೂ ಕೂಡ ಧಾರಾಕಾರ ಮಳೆಯಾಗ್ತಿದ್ದು, ಅಂಗನವಾಡಿ ಹಾಗೂ ಶಾಲಾ ಕಾಲೇಜುಗಳಿಗೆ ತಹಶೀಲ್ದಾರ್ ರಂಜಿತ್ ರಜೆಯನ್ನ ಘೋಷಿಸಿ ಆದೇಶಿಸಿದ್ದಾರೆ.
ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಧಾರಾಕಾರ ಮಳೆಯಿಂದ 15 ಗ್ರಾಮಗಳಲ್ಲಿ ಸಂಪರ್ಕ ಕಡಿತಗೊಂಡಿದೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ 15 ಗ್ರಾಮಗಳ ಸಂಪರ್ಕ ಈಗ ಕಡಿತಗೊಂಡಿದ್ದು ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ಖಾನಾಪುರ ಗೋವಾ ರಾಜ್ಯ ಹೆದ್ದಾರಿ ಮಾರ್ಗ ಮಧ್ಯೆ ಇರುವಂತಹ ಹಲಾತ್ರಿ ಹಳ್ಳ ತುಂಬಿ ಹರಿತಾ ಇದ್ದು ಅಪಾಯವನ್ನ ಲೆಕ್ಕಿಸದೆ ಹಳ್ಳದ ಮೇಲೆ ಕೆಲ ಯುವಕರು ತಾರು ಕಾರನ್ನ ಚಲಾಯಿಸಿ ಹುಚ್ಚಾಟವನ್ನು ಮೆರೆದಿದ್ದಾರೆ. ಇನ್ನು ವರುಣನ ಅಬ್ಬರಕ್ಕೆ ಇನ್ನು ಘಟಪ್ರಭಾ ಒಳಹರಿವಿಗೆ ಕೆಳ ಹಂತದ ಮತ್ತೊಂದು ಸೇತುವೆ ಜಲಾವೃತಗೊಂಡಿದೆ. ಮೂಡಲಗಿ ತಾಲೂಕಿನ ಕಮಲದಿನ್ನಿ ಹಾಗೂ ಸುಣದೋಳಿ ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇನ್ನು ಮುಳುಗಡೆಯಾದಂತಹ ಸೇತುವೆ ಮೇಲೇನೆ ಜನ ರಾಜಾರೋಷವಾಗಿ ಓಡಾಡ್ತಿದ್ದಾರೆ. ಅಪಾಯವನ್ನ ಲೆಕ್ಕಿಸದೆ ದನಕ್ಕೆ ಮೇವು, ಪಂಪ್ಸೆಟ್ನ ಹೊತ್ತುಕೊಂಡು ಬೈಕ್ ಸವಾರಿ ಮಾಡ್ತಿದ್ದಾರೆ. ಇನ್ನು ಈ ಸೇತುವೆ ಮುಳುಗಡೆಯಿಂದ ಹುಳಶಾಳ, ಭೀಮನಗೊಪ್ಪ, ಇನ್ನು ಜೊತೆಯಲ್ಲೇ ಇತರ ಭಾಗಗಳಲ್ಲೂ ಕೂಡ ಈಗ ಗ್ರಾಮಗಳ ಸಂಪರ್ಕ ಕೂಡ ಕಡಿತ ಆಗಿದೆ. ಸುತ್ತಮುತ್ತ ಪರ್ಯಾಯ ದಾರಿ ಇಲ್ಲದೆ ಗೋಕಾಕ ಇಲ್ಲವೇ ಮಹಲಿಂಗಪುರದ ಮೇಲೆ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಏನು ಅನಾಹುತ ಆಗುವ.
ಇವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಸುಣದೋಳಿ ಮತ್ತು ಕಮಲದಿನ್ನಿ ಗ್ರಾಮದ ಎರಡು ಪೂಲಗಳು ಜಲಾವೃತವಾಗಿವೆ ಸಂಪೂರ್ಣವಾಗಿ. ಇಲ್ಲಿ ಕಮಲದಿನ್ನಿ ಗ್ರಾಮದಲ್ಲಿ ರೈತರು ಈ ಹೊಳೆ ಆಚೆ ಕಡೆ ಇರ್ತಕ್ಕಂಥ ಜಮೀನುಗಳಿಗೆ ಹೋಗ್ಬೇಕಾದ್ರೆ ಬಹಳ ಸಮಸ್ಯೆ ಆಗಿದೆ. ದನಗಳಿಗೆ ಮೇವು ತರಬೇಕಾದ್ರೆ ಬಹಳ ಸಮಸ್ಯೆ ಆಗಿದೆ. ಪ್ರತಿ ವರ್ಷ ಇದೇ ತರ ನದಿಯು ಬಂದು ಪೂಲಗಳನ್ನ ಕಟ್ ಮಾಡಿ ಒಂದು ಜನರಿಗೆ, ರೈತರಿಗೆ ತೊಂದರೆ ಮಾಡ್ತಕ್ಕಂಥ ವಿಷಯ ಆಗಿದೆ. ಸರ್ಕಾರದವರು ಈ ಒಂದು ಪೂಲನ್ನು ಮೇಲ್ದರ್ಜೆಗೆ ಏರಿಸಬೇಕಂತ ಗ್ರಾಮಸ್ಥರ ವತಿಯಿಂದ ಮತ್ತು ಜಯ karnataka ಜನಪರ ವೇದಿಕೆಯಿಂದ ಇವತ್ತು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಇದು ಘಟಪ್ರಭಾ ನದಿಯು, ಇದು ಕಮಲದಿನ್ನಿ ಮೂಡಲಗಿ ತಾಲೂಕಿನಲ್ಲಿ ಕಮಲದಿನ್ನಿ ಬ್ರಿಡ್ಜು, ಆಮೇಲೆ ಸುಂದೋಳಿ ಬ್ರಿಡ್ಜು ಎಲ್ಲ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಮಳೆ ಆದ ಕಾರಣ ಇವತ್ತು ನೋಡಬಹುದು ಘಟಪ್ರಭಾ ನದಿ ಇದು ಬಂದಾಗಿದೆ. ಈಗ ರೈತರ ಪಂಪ್ ಸೆಟ್ಗಳನ್ನು ನೋಡ್ಬೋದು, ಎಲ್ಲ ಮುಳುಗಡೆ ಆಗಿವೆ. ಇದೇ ತರ ಇನ್ನು ಮುಂದೆ ಬಂದರೆ ಇದೇ ತರ.
ಮಲೆನಾಡಿನಲ್ಲಿ ಭೀಕರ ಮಳೆಗಾಳಿಯ ಅಬ್ಬರ ಮುಂದುವರೆದಿದೆ. ಕೊಪ್ಪ ತಾಲೂಕಿನಲ್ಲಿ ಭಾರೀ ಪ್ರಮಾಣದಲ್ಲಿ ಭೂಕುಸಿತ ಉಂಟಾಗಿದೆ. ಸಚಿನ್ ಎನ್ನುವವರ ಮನೆ ಕುಸಿಯುವ ಹಂತಕ್ಕೆ ಬಂದು ತಲುಪಿದೆ. ಮನೆ ಪಕ್ಕದಲ್ಲೇ ಮರ ಬೀಳುವ ಆತಂಕ ಕೂಡ ಹೆಚ್ಚಾಗಿದೆ. ಹೀಗಾಗಿ ಮತ್ತಷ್ಟು ಮಣ್ಣು ಕುಸಿದ್ರೆ ಮನೆಯೇ ಕೊಚ್ಚಿಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ವಿಷಯವನ್ನ ಅಧಿಕಾರಿಗಳಿಗೆ ತಿಳಿಸಿದ್ರೂ ಕೂಡ ಯಾವ ಪ್ರಯೋಜನ ಆಗಿಲ್ಲ ಅಂತ ಸಚಿನ್ ಕುಟುಂಬಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಇತ್ತ ದಕ್ಷಿಣ ಕನ್ನಡ ಜಿಲ್ಲೆಯ ಗ್ರಾಮೀಣ ಭಾಗದಲ್ಲೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನೆಲ್ಯಾಡಿ ಸಮೀಪ ಮಣ್ಣಗುಂಡಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ. ಈ ಹಿನ್ನೆಲೆ ರಸ್ತೆಯಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ವಾಹನ ಸವಾರರು ತೀವ್ರ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ವಾಹನಗಳು ಸಂಚರಿಸುವಂತಹ ರಸ್ತೆ ಮೇಲೆಯೇ ಬಹಳ ಪ್ರಮುಖವಾಗಿ ನೀರು ಹರಿದು ಹೋಗ್ತಾ ಇತ್ತು. ಇಚ್ಲಂಪಾಡಿ ಮಾನ್ಕಡ ರಸ್ತೆಯನ್ನ ಬಂದ್ ಮಾಡಲಾಗಿದೆ. ಕೇರಳದ ವಾಯನಾಡಿನಲ್ಲಿ ಧಾರಾಕಾರ ಮಳೆಯ ಹಿನ್ನೆಲೆ ಕಬಿನಿ ಜಲಾಶಯದ ಒಳಹರಿವಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಿದೆ. ಎಚ್ಡಿಕೋಟೆ ತಾಲೂಕಿನ ಬೇಚನಹಳ್ಳಿ ಗ್ರಾಮದ ಜಲಾಶಯದಲ್ಲಿ 16.41 TMC ನೀರು ಸಂಗ್ರಹವಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಕೂಡ ಹೆಚ್ಚಿನ ಪ್ರಮಾಣದ ನೀರನ್ನ ನದಿಗೆ ಹರಿಸುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನದಿ ಪಾತ್ರದಲ್ಲಿರುವಂತಹ ಜನರು ತಮ್ಮ ಆಸ್ತಿ ಪಾಸ್ತಿ ಹಾಗೂ ಜಾನುವಾರನ್ನ ರಕ್ಷಣೆ ಮಾಡಿಕೊಳ್ಳುವಂತೆ ಸೂಚನೆಯನ್ನ ನೀಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಸುರಕ್ಷಿತ ಸ್ಥಳಗಳಿಗೆ ತೆರಳೋದಕ್ಕೆ ಕಾವೇರಿ ನೀರಾವರಿ ನಿಗಮ ಈಗ ಪ್ರಕಟಣೆಯನ್ನ ಹೊರಡಿಸಿದೆ. ವ್ಯಾಪಕ ಮಳೆಯಿಂದ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಡ್ಯಾಂಗೆ ಒಳಹರಿವು ಹೆಚ್ಚಾಗಿರುವಂತಹ ಹಿನ್ನೆಲೆಯಲ್ಲಿ ಕಾವೇರಿ ನದಿಗೆ ಭಾರೀ ಪ್ರಮಾಣದ ನೀರು ಬಿಡುಗಡೆಗೊಳಿಸುವಂತಹ ಎಚ್ಚರಿಕೆಯನ್ನ ನೀಡಲಾಗಿದೆ. 50,000 ಕ್ಯೂಸೆಕ್ ನೀರಿನಿಂದ 80,000 ಕ್ಯೂಸೆಕ್ ನೀರು ನದಿಗೆ ಬಿಡುವ ಬಗ್ಗೆ ಕಾವೇರಿ ನೀರು ನಿಗಮ ಮಂಡಳಿ ಎಚ್ಚರಿಕೆಯನ್ನ ನೀಡಿದೆ. ಡ್ಯಾಂನ ಹೊರ ಹರಿವಿನ ಪ್ರಮಾಣ 80,000 ಕ್ಯೂಸೆಕ್ಗೆ ಏರಿಕೆಯಾದರೆ ಕಾವೇರಿ ಪಾತ್ರದಲ್ಲಿ ಮತ್ತಷ್ಟು ಪ್ರವಾಹದ ಆತಂಕ ಕೂಡ ಎದುರಾಗ್ತಿದೆ. ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಪಕ್ಷಿ ಸಂಕುಲ ಹಾನಿಗೀಡಾಗುವ ಸಾಧ್ಯತೆ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಗ್ನಿಶಾಮ ದಳಕ್ಕೆ ಈಗಾಗಲೇ ರೆಡಿಯಾಗಿರುವುದಕ್ಕೆ ಸೂಚನೆಯನ್ನ ನೀಡಲಾಗಿದ್ದು, ನದಿ ಪಾತ್ರದ ಗ್ರಾಮಗಳಲ್ಲಿ ಈಗಾಗಲೇ ಡಂಗರನ್ನ ಸಾರಿಸಿ ನದಿ ಬಳಿ ಜನರು ಮತ್ತು ಜಾನುವಾರುಗಳನ್ನ ಕಳಿಸದಂತೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ನದಿ ಪಾತ್ರದ ಪ್ರವಾಸಿ ತಾಣಗಳಿಗೆ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಈಗಾಗಲೇ ಭೀಕರ ಪ್ರವಾಹದ ಎಚ್ಚರಿಕೆಯಿಂದಾಗಿ ಈಗ ಖಡಕ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಹಾಸನ ಜಿಲ್ಲೆಯ ಸಕಲೇಶಪುರದಲ್ಲೂ ಕೂಡ ನಿರಂತರವಾಗಿ ಮಳೆಯಾಗ್ತಿದೆ. ಮಾರನಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ NH 75ರಲ್ಲಿ ಭಾರೀ ಭೂಕುಸಿತ ಆಗಿದೆ. ಇನ್ನು ಭೂಕುಸಿತದ ಹಿನ್ನೆಲೆಯಲ್ಲಿ ಬೆಂಗಳೂರು ಶಿರಾಡಿಘಾಟ್ ಮಾರ್ಗದ ರಸ್ತೆ ಬಂದ್ ಆಗಿದೆ. ಯಾವುದೇ ವಾಹನಗಳು ಶಿರಾಡಿಘಾಟ್ ರಸ್ತೆ ಮೂಲಕ ಸಂಚರಿಸದಂತೆ ಈಗ ಸೂಚನೆ ಕೊಡಲಾಗಿದೆ. ಹಾಸನ ಜಿಲ್ಲೆಯ ಬೇಲೂರು ಮೂಲಕ ಚಾರ್ಮಡಿ ಘಾಟ್ ರಸ್ತೆ ಮತ್ತು ಬಿಸಿಲೆ ಮೂಲಕ ಸಂಚಾರಕ್ಕೆ ಈಗ ಸೂಚನೆ ಕೊಟ್ಟಿದ್ದಾರೆ. ನಿನ್ನೆ ತಡರಾತ್ರಿಯ ವೇಳೆ ಭೂಕುಸಿತ ಆಗಿತ್ತು. ಬಹಳ ಪ್ರಮುಖವಾಗಿ ಸ್ಥಳಕ್ಕೆ ಸಕಲೇಶಪುರ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಭಾರೀ ಕುಸಿತ ಹಿನ್ನೆಲೆಯಲ್ಲಿ ಶಿರಾಡಿ ಘಾಟ್ನ ಬಂದ್ ಮಾಡಿದ್ದಾರೆ.
ಈಗ ಸಖತ್ತೈತೆ ವಾಕಿಂಗ್ ಮಾಡಕ್.
ನದಿಯಲ್ಲಿ ಮುಳುಗ್ತಾ ಇದ್ದ ವ್ಯಕ್ತಿಯನ್ನ ಬೆಳಕು ಸೇವಾ ಫೌಂಡೇಶನ್ನ ರಕ್ಷಕ ತಂಡ ಯಶಸ್ವಿಯಾಗಿ ರಕ್ಷಿಸಿದೆ. ಟಿ ನರಸೀಪುರದ ಕಪಿಲಾ ನದಿ ಸೇತುವೆ ಮೇಲಿಂದ ಬಿದ್ದಿದ್ದ ಸುಮಾರು 50 ವರ್ಷದ ಅಪರಿಚಿತ ವ್ಯಕ್ತಿಯನ್ನ ರಕ್ಷಕ ತಂಡ ರಕ್ಷಿಸಿದೆ. ತ್ರಿವೇಣಿ ಸಂಗಮದ ಬಳಿ ಸಾರ್ವಜನಿಕರ ರಕ್ಷಣೆಗಂತಾನೆ ಬೆಳಕು ಸೇವಾ ಫೌಂಡೇಶನ್ನಿಂದ ರಕ್ಷಕ ತಂಡವನ್ನ ನಿಯೋಜನೆ ಮಾಡಲಾಗಿದ್ದು, ಸೇತುವೆ ಮೇಲಿಂದ ಬಿದ್ದ ವ್ಯಕ್ತಿಯನ್ನ ಕಂಡ ಕೂಡಲೇ ತೆಪ್ಪದಲ್ಲಿ ತೆರಳಿ ವ್ಯಕ್ತಿಯನ್ನ ರಕ್ಷಣೆ ಮಾಡಲಾಗಿದೆ. ಸದ್ಯ ಅಪರಿಚಿತ ವ್ಯಕ್ತಿಯನ್ನ ಟಿ ನರಸೀಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ನೆಲಮಂಗಲದಲ್ಲಿ ಖಾಸಗಿ ಶಾಲಾ ಬಸ್ ಮತ್ತು ಏಚರ್ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ಓವರ್ ಸ್ಪೀಡ್ನಲ್ಲಿದ್ದಂತಹ ಶಾಲಾ ಬಸ್ ಚಾಲಕ ಏಚರ್ ವಾಹನಕ್ಕೆ ಡಿಕ್ಕಿ ಹೊಡೆದು ನಿಯಂತ್ರಣ ತಪ್ಪಿ ಹೋಟೆಲ್ಗೆ ಡಿಕ್ಕಿ ಹೊಡೆದಿದ್ದಾನೆ. ಮಾದನಾಯಕನಹಳ್ಳಿಯ ಲಕ್ಷ್ಮೀಪುರದ ಬಳಿ ಈ ಘಟನೆ ನಡೆದಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣ ಅಪಾಯ ಸಂಭವಿಸಿಲ್ಲ. ಗಾಯಾಳು ಮಕ್ಕಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಸದ್ಯ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಘಟನೆ ಸಂಬಂಧ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ವಿದ್ಯುತ್ ತಂತಿ ತಗುಲಿ 3 ಎಮ್ಮೆ ಹಾಗೂ ಕುದುರೆ ದಾರುಣವಾಗಿ ಸಾವನ್ನಪ್ಪಿವೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅರಳಿಮಟ್ಟಿ ಗ್ರಾಮದಲ್ಲಿ ಈ ಘಟನೆ ಆಗಿರೋದು. ಅರಳಿಮಟ್ಟಿ ಗ್ರಾಮದ ಶಂಕರ ಸಮಗಾರ ಎನ್ನುವವರಿಗೆ ಸೇರಿದಂತ ಎಮ್ಮೆಗಳು ಸಾವಿಗೀಡಾಗಿವೆ. ಭೀಕರ ಗಾಳಿಗೆ ತುಂಡಾಗಿದ್ದಂತ ವಿದ್ಯುತ್ ತಂತಿಯ ಶೆಡ್ನಲ್ಲಿ ಕಟ್ಟಲಾಗಿದ್ದಂತ ಪ್ರಾಣಿಗಳ ಮೇಲೆ ಬಿದ್ದು ಈ ದುರಂತ ಆಗಿದೆ. ಇನ್ನು ಜೀವನಕ್ಕೆ ಆಸರಿಯಾಗಿದ್ದಂತ ಎಮ್ಮೆಗಳನ್ನ ಕಳೆದುಕೊಂಡಿರುವಂತ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಆಂಬ್ಯುಲೆನ್ಸ್ಗೆ ಟ್ರಾಫಿಕ್ ಪೊಲೀಸರು ದಂಡ ಹಾಕಿರುವಂತಹ ಘಟನೆ ಶಿವಮೊಗ್ಗದಲ್ಲಿ ಆಗಿದೆ. ಮದ್ಯಪಾನ ಮಾಡಿದ್ದ ಆಂಬ್ಯುಲೆನ್ಸ್ ಚಾಲಕನಿಗೆ 13,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಶಿವಮೊಗ್ಗದ ಇನ್ನು ಸರ್ಕಲ್ನಲ್ಲಿ ಬಹಳ ಪ್ರಮುಖವಾಗಿ ಟ್ರಾಫಿಕ್ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಆತ ಆಂಬ್ಯುಲೆನ್ಸ್ ಚಾಲನೆಯನ್ನ ಮಾಡ್ತಿದ್ದ ಒಂಚೂರು ಜಾಗೃತಿನೇ ಇಲ್ಲದಂತೆ ಆ ಸಂದರ್ಭದಲ್ಲಿ ಪೊಲೀಸರು ಆತನನ್ನ ತಡೆದು ಪರಿಶೀಲನೆ ನಡೆದಂತ ಸಂದರ್ಭದಲ್ಲಿ ಮದ್ಯಪಾನ ಮಾಡಿರೋದು ಬಯಲಾಗಿದೆ. ವಾಹನ ದಾಖಲಾತಿ ಪರಿಶೀಲನೆ ವೇಳೆ ಇನ್ಶೂರೆನ್ಸ್ ಸಹ ಲ್ಯಾಪ್ಸ್ ಆಗಿರೋದು ಗೊತ್ತಾಗಿದೆ. ಹೀಗಾಗಿ ಕೇಸ್ ದಾಖಲಾಗಿತ್ತು. ಶಿವಮೊಗ್ಗ ನ್ಯಾಯಾಲಯ 13,000 ದಂಡವನ್ನು ವಿಧಿಸಿದೆ.
ಇತ್ತೀಚಿನ ದಿನಗಳಲ್ಲಿ ಕಳ್ಳ ಖದೀಮರಿಗೆ ಪೊಲೀಸರ ಅಂದ್ರೆ ಭಯನೇ ಇಲ್ಲ ಅನ್ನುವಂತಾಗಿದೆ. ಇನ್ನು ಎದುರುಗಡೆ ಪೊಲೀಸ್ ಸ್ಟೇಷನ್ ಇದ್ರೂ ಕೂಡ ಮಠದಲ್ಲಿದ್ದ ಹುಂಡಿಯನ್ನ ಕಳವು ಮಾಡಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ನಡೆದಿದೆ. ನಿನ್ನೆ ತಡರಾತ್ರಿ ಕಾಗವಾಡ ಪಟ್ಟಣದ ಚೆನ್ನಮ್ಮ ಸರ್ಕಲ್ನಲ್ಲಿರುವಂತಹ ಸದ್ಗುರು ಮರಿ ಮಹಾರಾಜರ ಮಠದಲ್ಲಿದ್ದಂತಹ ಹುಂಡಿಗೆ ಕನ್ನವನ್ನ ಹಾಕಿದ್ದಾರೆ. ಇನ್ನು ಲಕ್ಷಾಂತರ ರೂಪಾಯಿ ಹಣವನ್ನ ಲೂಟಿ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಮಠದಲ್ಲಿದ್ದ ಸಿಸಿಟಿವಿ ಕ್ಯಾಮೆರಾದ ಹಾರ್ಡ್ ಡಿಸ್ಕ್ ಅನ್ನ ಕೂಡ ದೋಚಿಬಿಟ್ಟಿದ್ದಾರೆ ಈ ಕಳ್ಳರು. ಇನ್ನು ಘಟನೆಯ ಸುದ್ದಿ ತಿಳಿದು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಕಾಗವಾಡ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಧಾರವಾಡ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಕಡಿಮೆ ಹಿನ್ನೆಲೆಯಲ್ಲಿ 5 ಅನುದಾನಿತ ಶಾಲೆಗಳಿಗೆ ಜಿಲ್ಲಾಧಿಕಾರಿಗಳು ನೋಟಿಸ್ ಅನ್ನ ನೀಡಿದ್ದಾರೆ. ನೋಟಿಸ್ ಹಿನ್ನೆಲೆ ರಾಜ್ಯ ಶಾಲಾ ನೌಕರರ ಸಂಘ ಪ್ರತಿಭಟನೆ ನಡೆಸಿದೆ. ಪ್ರತಿಭಟನೆಯ ವೇಳೆ ಶಾಲಾ ಶಿಕ್ಷಕರನ್ನ ಬೇರೆ ಬೇರೆ ಕರ್ತವ್ಯಗಳಿಗೆ ನಿಯೋಜಿಸಬಾರದು, ಇನ್ನು ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳನ್ನ ತಕ್ಷಣವೇ ತುಂಬಬೇಕು, ಇದೆಲ್ಲ ಸಮಸ್ಯೆಗಳ ನಡುವೆ ನಾವು ಪಾಠವನ್ನು ಮಾಡ್ತಿದ್ದೇವೆ, ಹೀಗಾಗಿ ಡಿಸಿ ತೆಗೆದುಕೊಂಡಂತ ನಿರ್ಧಾರ ತಕ್ಷಣವೇ ಹಿಂಪಡಿಬೇಕನ್ನೋದಾಗಿ ಶಿಕ್ಷಕರು ಆಗ್ರಹಿಸಿದ್ರು. ಡಿಸಿ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿದರು.
ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘಕ್ಕೆ ಆವಾಜ್. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. We want, we want, we want. ಏನೇ ಬರಲಿ ಮಾಧ್ಯಮಿಕ ಶಾಲಾ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಾಲಾ ನೌಕರ ಸಂಘಕ್ಕೆ, ಶಿಕ್ಷಕರನ್ನ ಬೀದಿಗಿಳಿದ ಸರ್ಕಾರಕ್ಕೆ.
ಕೌಟುಂಬಿಕ ಕಲಹಕ್ಕೆ ಬೇಸತ್ತು ಬ್ಲೇಡ್ನಿಂದ ಕತ್ತು ಕೊಯ್ದುಕೊಂಡ ವ್ಯಕ್ತಿಯೊಬ್ಬ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಇನ್ನು ಹವಳಗ ಗ್ರಾಮದ ಎಸ್ಬಿ ಪೆಟ್ರೋಲ್ ಬಂಕ್ ಬಳಿ ಘಟನೆ ನಡೆದಿದೆ. ಜೇವರ್ಗಿ ಮೂಲದ 42 ವರ್ಷದ ಜಗನ್ನಾಥ್ ಇಂದು ಬೆಳಿಗ್ಗೆ ತಮ್ಮ ಪತ್ನಿಯೊಂದಿಗೆ ಜಗಳವಾಡಿ ಮರಣಾಂತಿಕ ಹಲ್ಲೆಯನ್ನು ನಡೆಸಿದ್ದ. ಬಳಿಕ ಮನನೊಂದು ಕತ್ತು ಕೊಯ್ದುಕೊಂಡು ರಕ್ತ ಸಿಕ್ತವಾಗಿ ಬಿದ್ದಿದ್ದ ಜಗನ್ನಾಥನ್ನ ಅಲ್ಲಿನ ಸ್ಥಳೀಯರು ಅಫ್ಜಲ್ಪುರ ಆಸ್ಪತ್ರೆಗೆ ದಾಖಲಿಸಿದ್ರು. ಘಟನಾ ಸ್ಥಳಕ್ಕೆ ಅಫ್ಜಲ್ಪುರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಉತ್ತರ ಕನ್ನಡದ ಮುರುಡೇಶ್ವರದಲ್ಲಿ ವೇಶ್ಯಾವಾಟಿಕೆ ನಡೆಸ್ತಾ ಇದ್ದಂತ ಲಾಡ್ಜ್ ಮೇಲೆ ಪೊಲೀಸರು ದಾಳಿ ನಡೆಸಿದ್ರು. ಮುರುಡೇಶ್ವರದ ನಾಯ್ಕ್ ರೆಸಿಡೆನ್ಸಿ ಮೇಲೆ ದಾಳಿ ಮಾಡಿದಂತ ಸಿಪಿಐ ಸಂತೋಷ ಕಾಯ್ಕಿಣಿ ನೇತೃತ್ವದ ತಂಡ ಕಲ್ಕತ್ತಾ ಮೂಲದ ಮಹಿಳೆಯರನ್ನ ಈಗ ರಕ್ಷಣೆ ಮಾಡಿದ್ದಾರೆ. ಪ್ರಕರಣದಲ್ಲಿ ಲಾಡ್ಜ್ ಮಾಲೀಕ ಸೇರಿ 3 ಜನರನ್ನ ಈಗ ಮುರುಡೇಶ್ವರ ಪೊಲೀಸರು ಸದ್ಯ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಬಂಧಿತರಿಂದ ಈಗಾಗಲೇ ನಗದು, 2 ಮೊಬೈಲ್ ಹಾಗೂ 1 ಬೈಕ್ ಅನ್ನ ವಶಕ್ಕೆ ಪಡೆದಿದ್ದಾರೆ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹಾಗೂ ನಗರ ಶಾಸಕ ಶಿವರಾಜ್ ಪಾಟೀಲ್ ವಿರುದ್ಧ ಅವಾಚ್ಯವಾಗಿ ನಿಂದಿಸಿದ ಪ್ರಕರಣದ ಹಿನ್ನೆಲೆಯಲ್ಲಿ ಏಮ್ಸ್ ಹೋರಾಟಗಾರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ, ಇನ್ನು ಜೀವ ಬೆದರಿಕೆಯ ಆರೋಪದ ಹಿನ್ನೆಲೆಯಲ್ಲಿ ರಾಯಚೂರು ನಗರದ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಯಚೂರು ಬಿಜೆಪಿ ಘಟಕದಿಂದ ಪಶ್ಚಿಮ ಠಾಣೆಗೆ ದೂರನ್ನ ಸಲ್ಲಿಸಲಾಗಿದ್ದು, ಅಶೋಕ್ ಜೈನ್, ಬಸವರಾಜ್ ಕಳಶ, ಇನ್ನು ಮಾರಪ್ಪ ಸೇರಿ 6 ಜನರ ವಿರುದ್ಧ ಈಗ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪ್ರಕರಣವನ್ನ ದಾಖಲಿಸಿದ್ರು. ನಿಂದನೆ ಆರೋಪ ಪ್ರಕರಣ ದಾಖಲು ಮಾಡಲಾಗಿದೆ. ಚಿತ್ರದುರ್ಗ ನಗರದಲ್ಲಿ ಕಂಡ ಕಂಡ ಸ್ಥಳಗಳಲ್ಲಿ ಕಸ ಎಸೆಯುತ್ತಿರುವಂತಹ ಸಾರ್ವಜನಿಕರ ವಿರುದ್ಧ ಕರುನಾಡ ವಿಜಯ ಸೇನೆ ಸಂಘಟನೆ ಆಕ್ರೋಶವನ್ನ ಹೊರಗಾಕಿದೆ. ಜಿಲ್ಲೆಗೆ ಪ್ರವಾಸಕ್ಕೆ ನಾಡಿನ ಮೂಲೆ ಮೂಲೆಯಿಂದ ಜನ ಬರ್ತಾರೆ. ಸಾರ್ವಜನಿಕರು ಎಲ್ಲಂದ್ರಲ್ಲಿ ಕಸವನ್ನ ಎಸೆದು ಹೋದ್ರೆ ಹೆಂಗೆ? ರಂಗಯ್ಯನ ಬಾಗಿಲು, ಚಂದ್ರವಳ್ಳಿ ತೋಟ, ಹಿರಿಯೂರು ರಸ್ತೆಯಲ್ಲಿ ಕಸದ ರಾಶಿನೇ ಬಿದ್ದಿದೆ. ಇಂಥವರ ವಿರುದ್ಧ ನಗರಸಭೆ ಕ್ರಮವನ್ನು ಕೈಗೊಳ್ಳಬೇಕು. ಈ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾವನ್ನ ಅಳವಡಿಸಬೇಕು. ಕಸ ಎಸೆದವರಿಗೆ ದಂಡ ವಿಧಿಸಬೇಕು ಅಂತ ನಗರಸಭೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ರು. ರಾಯಚೂರು ಜಿಲ್ಲೆ ಸಿರುವಾರ ತಾಲೂಕಿನ ಬಾಗಲವಾಡ ಗ್ರಾಮದ ವಾರ್ಡ್ನಲ್ಲಿ ಕುಡಿಯುವ ನೀರಿನ ವಿಚಾರವಾಗಿ ಕಾಂಗ್ರೆಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಸದಸ್ಯರಿಂದ ಹಲ್ಲೆಯ ಆರೋಪ ಕೇಳಿಬಂದಿದೆ. ಗ್ರಾಮ ಸಭೆಯ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಸೇರಿದಂತ ಹೊತ್ತಿನಲ್ಲಿ ಘಟನೆ ನಡೆದಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿ ತಿಪ್ಪಣ್ಣ ಹಾಗೂ ಸದಸ್ಯರು ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಕಳೆದೊಂದು ವಾರದಿಂದ ಸರಿಯಾಗಿ ನೀರು ಬರ್ತಿಲ್ಲ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಿದೆ, ನೀವೇನು ಮಾಡ್ತಿದ್ದೀರಿ ಅಂತ ಅಧ್ಯಕ್ಷರಿಗೆ ಗ್ರಾಮಸ್ಥ ಬಸಪ್ಪ ಪ್ರಶ್ನೆ ಮಾಡಿದ್ದ. ಮಾತಿಗೆ ಮಾತು ಬೆಳೆದು ಪ್ರಶ್ನೆ ಮಾಡಿದ ಬಸಪ್ಪನ ಮೇಲೆ ಹಲ್ಲೆ ನಡೆಸಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹೆತ್ತ ತಾಯಿಯನ್ನೇ ಕೊಲೆಗೈದು ಸುಟ್ಟು ಹಾಕಿರುವಂತಹ ದಾರುಣ ಘಟನೆ ಮಂಗಳೂರಿನ ಗಡಿಭಾಗ ಆಗಿರುವಂತಹ ಕಾಸರಗೋಡಿನ ವರ್ಕಾಡಿಯಲ್ಲಿ ನಡೆದಿದೆ. 59 ವರ್ಷದ ನೆಲಿಂಗಿಯ ಹಿಂಡ್ಲ ಈತ ಬಹಳ ಪ್ರಮುಖವಾಗಿ ಮಗ ಬರ್ಬರವಾಗಿ ಹತ್ಯೆ ಮಾಡಿರ್ತಾನೆ ತಾಯಿಯನ್ನ. ಘಟನೆ ವೇಳೆ ನೆರೆಮನೆಯ ಲೋಲಿಟಾ ಎಂಬಾಕೆ ಗಂಭೀರವಾಗಿ ಸುಟ್ಟು ಗಾಯಗಳು ಆಗಿದೆ. ನಿನ್ನೆ ರಾತ್ರಿ ಊಟ ಮಾಡಿ ಮಲಗಿದ್ದಂತ ಹಿಲ್ಡಾರನ್ನ ಮುಂಜಾನೆ ವೇಳೆ ಮೆಲುವಿನ ಕೊಲೆಗೈದಿದ್ದಾನೆ. ಬಳಿಕ ತಾಯಿಯ ಮೃತದೇಹವನ್ನ ಮನೆಯ ಹಿಂಬದಿಗೆ ಕೊಂಡೊಯ್ದು ಬೆಂಕಿ ಹಚ್ಚಿದ್ದಾನೆ. ಈ ವೇಳೆ ಸ್ಥಳಕ್ಕಾಗಮಿಸಿದಂತ ನೆರೆಮನೆಯವರಿಗೂ ಕೂಡ ಮೆಲ್ವಿನ ಬೆಂಕಿ ಹಚ್ಚಿದ್ದಾನೆ. ಆರೋಪಿ ಮೆಲ್ವಿನನ್ನ ಕುಂದಾಪುರದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಮಾದಕ ವ್ಯಸನಿ ಮೆಲ್ವಿನ್ ಈತ ನಶೆಯಲ್ಲಿ ತನ್ನ ತಾಯಿಯನ್ನೇ ಕೊಂದಿರುವಂತಹ ಶಂಕೆ ವ್ಯಕ್ತವಾಗಿದೆ. ತಾಯಿಯನ್ನೇ ಕೊಂದ ಪಾಪಿ ಪುತ್ರ ಆಯ್ತ.
ಮನೆಯ ಮುಂದೆ ಬೆಳೆದಿದ್ದ ಶ್ರೀಗಂಧದ ಮರಗಳನ್ನ ಕಡಿದು ದುಷ್ಕರ್ಮಿಗಳು ತೆಗೆದುಕೊಂಡು ಹೋಗಿರುವಂತಹ ಘಟನೆ ಮಂಡ್ಯದಲ್ಲಿ ಆಗಿದೆ. ಕಿರಂಗೂರು ಗ್ರಾಮದಲ್ಲಿ ಚಂದ್ರಕಾಂತ್ ಎನ್ನುವರ ಮನೆಯ ಮುಂದೆ ಬೆಳೆದಿದ್ದಂತಹ ಗಂಧದ ಮರವನ್ನ 4 ಮಂದಿ ಮುಸುಕುದಾರಿ ದುಷ್ಕರ್ಮಿಗಳಿಂದ ಕತ್ತರಿಸಿ ತೆಗೆದುಕೊಂಡು ಹೋಗಿದ್ದಾರೆ. ಕಳ್ಳರ ಮರಗಳ್ಳತನದ ದೃಶ್ಯ ಮನೆ ಮುಂದಿರುವಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ಸಂಬಂಧ ಮಾಲೀಕ ಚಂದ್ರಕಾಂತ್ ಶ್ರೀರಂಗಪಟ್ಟಣ ಠಾಣೆಯಲ್ಲಿ ಕೇಸು ದಾಖಲಿಸಿದ್ದಾರೆ. ಮಂಗಳೂರು ಜೈಲಿನಲ್ಲಿ ಕೈದಿಗಳು ಮತ್ತೆ ಹೊಡೆದಾಡಿಕೊಂಡಿದ್ದಾರೆ. ಕೊಡಿಯಾಲ್ಬೈಲ ಕೇಂದ್ರ ಕಾರಾಗೃಹದಲ್ಲಿ ಗಲಾಟೆ ನಡೆದಿದ್ದು, ಸಣ್ಣ ಕಾರಣಕ್ಕೆ ಕೈದಿಗಳು ಪರಸ್ಪರ ಹೊಡೆದಾಡಿಕೊಂಡಿದ್ದಾರೆ. ಉಳ್ಳಾಲದ ನಟೋರಿಯಸ್ ರೌಡಿ ಮುಕ್ತಾರ್ ಹಾಗೂ ಇತರ ಕೈದಿಗಳ ನಡುವೆ ಗಲಾಟೆಯಾಗಿದೆ. ಹಲ್ಲೆಗೊಳಗಾದ ಕೈದಿ ಮಂಗಳೂರಿನ ಸದ್ಯ ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. 15 ಕೇಸ್ಗಳಲ್ಲಿ ಆರೋಪಿಯಾಗಿರುವಂತಹ ರೌಡಿ ಮುಕ್ತಾರ್ನನ್ನ 2022ರ ಜುಲೈನಲ್ಲಿ ಕಾಲಿಗೆ ಗುಂಡಿಕ್ಕಿ ಬಂಧನ ಮಾಡಲಾಗಿತ್ತು. ಕೊಡಿಯಾಲ್ಬೈಲ ಜೈಲಿಗೆ ಬರ್ಕೆ ಠಾಣೆ ಪೊಲೀಸರು ಇನ್ನು ಎಸಿಪಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು.